ಯೂತ್ ಕಾಂಗ್ರೆಸ್ ಚುನಾವಣೆ ಜಿಲ್ಲಾ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿ ಗಂಗಾಧರ್ ಗೌಡ ಸಭೆ. ಕಂಪ್ಲಿ ನಗರದ ಪಾಠಶಾಲೆಯಲ್ಲಿ ನಿನ್ನೆ ನಡೆದ ಯೂತ್ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿದ ಯೂತ್ ಕಾಂಗ್ರೆಸ್ ಬಳ್ಳಾರಿ ಜಿಲ್ಲಾಧ್ಯಕ್ಷ ಸ್ಥಾನ ಅಭ್ಯರ್ಥಿ ಗಂಗಾಧರ್ ಗೌಡ ಅವರು, ಕಾಂಗ್ರೆಸ್ ಪಕ್ಷ ಸದಾ ಜನಪರ, ರೈತಪರ ಹಾಗೂ ಹಿಂದುಳಿದವರ ಪರವಾಗಿ ನಿಂತು ಎಲ್ಲರೊಂದಿಗೆ ದೇಶದ ಪ್ರಗತಿ ಸಾಧಿಸಬೇಕೆಂಬ ಹಿತಾಸಕ್ತಿಯನ್ನ ಹೊಂದಿರುವ ಪಕ್ಷ. ಸ್ವಾತಂತ್ರ್ಯ ಪೂರ್ವದಿಂದಲೂ ಇಲ್ಲಿಯವರೆಗೂ ದೇಶಕ್ಕೆ ಕಾಂಗ್ರೆಸ್ ಕೊಡುಗೆ ಅಪಾರವಾದದ್ದಾಗಿದೆ. ಪಕ್ಷದ ಬೆಳವಣಿಗೆಗೆ ರಾಜಕೀಯ ನಾಯಕರದ್ದು ಎಷ್ಟು ಶ್ರಮವಿದೆಯೋ ಅದಕ್ಕಿಂತ 10 ಪಟ್ಟು ಶ್ರಮ ಕಾರ್ಯಕರ್ತರಿದೆ. ಹಳ್ಳಿಯಿಂದ ಹಿಡಿದು ದಿಲ್ಲಿಯವರೆಗೂ ಪಕ್ಷದ ಸಂಘಟನೆಗೆ ನಿಷ್ಠಾವಂತರಾಗಿ ಸೇವೆ ಸಲ್ಲಿಸಿದಂತಹ ಕಾರ್ಯಕರ್ತರನ್ನ ಗುರುತಿಸಿ ಅವರಲ್ಲಿ ಮತ್ತಷ್ಟು ನಾಯಕತ್ವದ ಗುಣವನ್ನ ಹೆಚ್ಚಿಸಿ ರಾಜಕೀಯದಲ್ಲಿ ಮುನ್ನೆಲೆಗೆ ತರಬೇಕೆಂಬ ಹಿತಾಸಕ್ತಿಯಿಂದ ಯೂತ್ ಕಾಂಗ್ರೆಸ್ನ ಅಭ್ಯರ್ಥಿಗಳ ಆಯ್ಕೆಗೆ ಹೈಕಮಾಂಡ್ ಚುನಾವಣೆಯನ್ನ ತಂದಿದೆ. ಈ ಹಿಂದೆ ಯೂತ್ ಕಾಂಗ್ರೆಸ್ನ ಬಳ್ಳಾರಿ ಜಿಲ್ಲಾ ಉಪಾಧ್ಯಕ್ಷನಾಗಿ ಸೇವೆ ಸಲ್ಲಿಸುವುದರ ಮುಖೇನ ಬಳ್ಳಾರಿ ಜಿಲ್ಲೆಯಾದ್ಯಂತ ಸಂಚರಿಸಿ ಪಕ್ಷ ಸಂಘಟನೆಗೆ ಶ್ರಮಿಸುವ ಜೊತೆಗೆ ಯುವ ಜನತೆಯ ಬೆಂಬಲವಾಗಿ ನಿಲ್ಲುವಂತಹ ಕಾರ್ಯವನ್ನ ಕೈಗೊಂಡಿದ್ದೇನೆ. ಈ ಬಾರಿ ಜಿಲ್ಲಾಧ್ಯಕ್ಷ ಸ್ಥಾನದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದು, ಪ್ರತಿಯೊಬ್ಬ ಕಾರ್ಯಕರ್ತರು ಬೂತ್ ಮಟ್ಟದಿಂದ ಹಿಡಿದು ಮತ ಹಾಕಿ ಹಾಕಿಸುವ ಮೂಲಕ ನಿಮ್ಮ ಸೇವೆಗೆ ಅವಕಾಶ ಕಲ್ಪಿಸಿಕೊಡುವಂತೆ ಮನವಿ ಮಾಡಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಯೂತ್ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಸ್ಥಾನದ ಅಭ್ಯರ್ಥಿಗಳು ಆದ ಮೆಹಬೂಬ್ ಪ್ರಶಾಂತ್, ಪ್ರಧಾನ ಕಾರ್ಯದರ್ಶಿ ಸ್ಥಾನ ಅಭ್ಯರ್ಥಿಗಳು ಆದ ವಿಬಿ ನಾಗರಾಜ್, ವಿಧಾನಸಭಾ ಕ್ಷೇತ್ರದ ಸ್ಥಾನದ ಅಭ್ಯರ್ಥಿ ಶಶಿಕುಮಾರ್ ಎಲ್ ವೀರೇಶ್, ಕೋಳೂರು ಬಸವ, ಚಿದಾನಂದ ಕಂಪ್ಲಿ ಬ್ಲಾಕ್ ಕಾಂಗ್ರೆಸ್ ಯುವ ಘಟಕದ ಅಧ್ಯಕ್ಷ ಸ್ಥಾನ ಅಭ್ಯರ್ಥಿಗಳು ಆದ ಎಡಿಕೆ ಸಂತೋಷ್ ಕುಮಾರ್, ರಾಕೇಶ್ ಪೋತರಾಜ್ ಕುಮಾರ್, ಕುರುಗೋಡು ಬ್ಲಾಕ್ ಅಧ್ಯಕ್ಷ ಸ್ಥಾನ ಅಭ್ಯರ್ಥಿ ಶ್ರೀನಿವಾಸ್ ಸೇರಿ ಪ್ರಮುಖರು ಆದ ರುದ್ರಮುನಿ, ಚಂದ್ರು ಸೇರಿ ಯುವ ಕಾಂಗ್ರೆಸ್ ಕಾರ್ಯಕರ್ತರು ಭಾಗಿಯಾಗಿದ್ದರು. ರಘುವೀರ್, ಸಿದ್ದಿ ಟಿವಿ, ಕಂಪ್ಲಿ.
ಪ್ರತಿಯೊಂದು ಸಮಸ್ಯೆಗೆ ಏನಿದ್ರು ನಾವು ಯುವ ನಾಯಕರಾಗಿ ಮುಂದೆ ನಿಂತಾಗ ಯುವಕರಿಗೆ ಏನೇ ಸಮಸ್ಯೆ ಬಂದು ನಾನು ನಿಮಗೆ ಮೀಟಿಂಗಲ್ಲಿ ಜಸ್ಟ್ ಎಲಾಬ್ರೇಟ್ ಮಾಡಿ ಹೇಳಿದೆ. ಕೆಲಸ, ಉದ್ಯೋಗಗಳಾಗಿರ್ಬೋದು, admissions, school admissions, college admissions, hostel admissions ಆಗಿರ್ಬೋದು, ಇಲ್ಲ ಏನೋ ಆಫೀಸಲ್ಲಿ ಕುಂದುಕೊರತೆಗಳಾಗಿರ್ಬೋದು, ಇಲ್ಲ ಬಡ ವಿದ್ಯಾರ್ಥಿಗಳಿಗೆ ಸ್ಕೂಲ್ ಫೀಸ್ದಾಗಿರ್ಬೋದು, ಪ್ರತಿಯೊಂದು ಯುವಕರದಾಗೆ ಏನೇನು ಸಮಸ್ಯೆ ಬರ್ಬೋದು ಪ್ರತಿಯೊಂದಕ್ಕೂ ಸ್ಪಂದಿಸ್ತಕ್ಕಂಥ ಒಂದು ಕಮಿಟಿ ಯೂತ್ ಕಾಂಗ್ರೆಸ್ ಇದೆ. ಪ್ರಣಾಳಿಕೆ ಅಂದರೆ ಒಂದು ಸಪ್ರೇಟ್ ಪ್ರಣಾಳಿಕೆ ಅಂತ ಏನೂ ಇರೋದಿಲ್ಲ, ಪ್ರತಿಯೊಂದಕ್ಕೂ ಸ್ಪಂದಿಸಬೇಕು. ಅದು ನಮ್ಮೊಂದು ಕಾನ್ಸೆಪ್ಟ್.
ಓಕೆ. ಈಗ ಯುವಕರು ಯಾವ ರೀತಿ ಮತ ಚಲಾಯಿಸಬೇಕು, ಪ್ರೊಸೀಜರ್ ಏನಿದೆ ಅದ್ರ ಬಗ್ಗೆ?
ಯುವಕರು ಅಂಡರ್ ಏಜ್ 13, 35, 18ರಿಂದ ಹಿಡಿದು 35 ಏಜ್ ಒಳಗಿರೋರು ಇದರಲ್ಲಿ ಭಾಗವಹಿಸ್ಬೋದು, ಭಾಗವಹಿಸಿ ಮತ ಚಲಾಯಿಸ್ಬೋದು. ಆ ಮೆಂಬರ್ಶಿಪ್ ಮಾಡಿದ ನಂತರ ಅದೇ ಟೈಮಲ್ಲಿ ವೋಟಿಂಗ್ ಮಾಡಬೇಕು. ಕಂಪ್ಲಿ ಮತ್ತು ಕುರುಗೋಡು ಭಾಗದ ಯುವಕರಿಗೆ ಹುಮ್ಮಸ್ಸು ಭಾಳ ಇದೆ. ಪುಷ್ ಮಾಡೋ ಯುವ ನಾಯಕರು ಕಮ್ಮಿ ಇದೆ. ನಾವು ಬಂದೀವಿ, ನಮ್ಮನ್ನು ಗೆಲ್ಲಿಸಿದ್ರೆ ಮುಂದೆ ನಿಮ್ಗೆ ಏನೇ ನಿಮ್ಗೆ ಏನು ಸಪೋರ್ಟ್ ಬೇಕೋ ನಾವು ಇದ್ದೀವಿ. ಅದೇ ರೀತಿ ಕಂಪ್ಲಿ ಭಾಗದಾಗ ಲೀಡರ್ಶಿಪ್ ಕ್ವಾಲಿಟಿ ಭಾಳ ಐತೆ.
ಕಂಪ್ಲಿ ಭಾಗದಾಗ ಯುವಕರಾಗಿ ಲೀಡರ್ಶಿಪ್ ಕ್ವಾಲಿಟಿ ಭಾಳ ಇದೆ. ಅದನ್ನು ಒಂದು ಪ್ರೋತ್ಸಾಹ ಮಾಡತಕ್ಕಂಥ ಒಂದು ಕೆಲಸ ನಾವು ಮಾಡ್ತೀವಿ.
ಯುವ ಕಾಂಗ್ರೆಸ್ ಎಲೆಕ್ಷನ್ ಸತತ 3 ವರ್ಷಕ್ಕೊಂದ್ಸಾರಿ ಪಾರ್ಟಿ ಒಂದು ಯುವಕರಿಗೆ ಯಾರು ಈಗ ಏನಾಗುತ್ತೆ, ಎಲ್ಲ ಪಕ್ಷಗಳಲ್ಲಿ ಏನೋ ದೊಡ್ಡ ದೊಡ್ಡ 4 ಜನ ಕುತ್ಕೊಂಡು ಆಯ್ಕೆ ಮಾಡುವಂಥ ಪರಿಸ್ಥಿತಿಯಲ್ಲಿರುವಾಗ ನಮ್ಮ ರಾಹುಲ್ ಗಾಂಧಿ, ನಮ್ಮ ಯುವ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಯಾರೇ ಒಬ್ಬ ಸಣ್ಣ ಕಾರ್ಯಕರ್ತ ಆಗಿರಲಿ, ಪ್ರಾಮಾಣಿಕವಾಗಿ ದುಡಿಯುವಂಥ ಕಾರ್ಯಕರ್ತ ಆಗಿರಲಿ, ಯಾರೇ ಆಗಿರಲಿ, ಯುವ ಕಾಂಗ್ರೆಸ್ ಮುಖಾಂತರ ಪಕ್ಷ ಸಂಘಟನೆ ಬರಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಏಕೈಕ ಪಕ್ಷ ಅದು ಕಾಂಗ್ರೆಸ್ ಪಕ್ಷ. ಸೊ ಹಾಗಾಗಿ ತಮಗೆ ಕಾಂಗ್ರೆಸ್ ಪಕ್ಷದಲ್ಲಿ ಕಾರ್ಯಕರ್ತನಾಗಿ ಮತ್ತು ಒಬ್ಬ ಸದಸ್ಯನಾಗಿರಲಿಕ್ಕೆ ನಾನು ಈ ನನ್ನ ಜನ್ಮದ ಪುಣ್ಯ ಎಂಬುದಾಗಿ ನಾನು ಬಯಸ್ತೇನೆ. ಯಾಕಂದರೆ ಈ ಒಂದು ಪಕ್ಷದಲ್ಲಿ ಇರುವಂಥ ಅವಕಾಶಗಳು ಯಾವ ಪಕ್ಷದಲ್ಲಿ ಕೊಡಲ್ಲ. ಹಂಗಾಗಿ ನಮ್ಮ ನಾಯಕರು ಕೂಡ ನಮ್ಮ ಯುವಕರನ್ನು ಬೆಳೆಸ್ತಾರೆ. ಅದೇ ಎಸ್ಪೆಷಲಿ ನಮ್ಮ ಗಣೇಶ್ ಅಣ್ಣನವರು ಕಂಪ್ಲಿ ಭಾಗದಲ್ಲಿ ಯುವಕರನ್ನ ಬಹಳಷ್ಟು ಸಪೋರ್ಟ್ ಮಾಡಿ ಪುಷ್ ಮಾಡ್ತಾರೆ. ಯಾಕಂದರೆ ಯುವಕರು ಬರಬೇಕು, ರಾಜಕೀಯವಾಗಿ ಬರಬೇಕು, ಮತ್ತು ಎಲ್ಲ ರೀತಿಯಾಗಿ ಬಂದು ಡೆವಲಪ್ಮೆಂಟ್ ಮಾಡಬೇಕು, ವಿದ್ಯಾಭ್ಯಾಸ ವಿಷಯವಾಗಿ ಎಲ್ಲ ವಿಷಯವಾಗಿ ಆ ಯುವಕರು ಬರಬೇಕೆಂಬುದಾಗ ಅವ್ರ ಮೇನ್ ಕಾನ್ಸೆಪ್ಟು, ಆಕಾಂಕ್ಷೆ, ಆಸೆ ಕೂಡ. ಸೊ ಹಾಗಾಗಿ ನಾವೆಲ್ಲೋ ಇದ್ದಂಥ ನಮ್ಮನ್ನು ಇವತ್ತು ಈ ಸ್ಥಾನದಲ್ಲಿ ನಿಲ್ಲಿಸಿದ್ರೆ ಅದು ಗಣೇಶಣ್ಣನವರು. ಹಾಗಾಗಿ ಅವರಿಗೆ ಯಾವಾಗಲೂ ನಾವು ಚಿರಋಣಿ ಆಗಿರ್ತೀವಿ. ಹಾಗಾಗಿ ಈ ಯುವ ಕಾಂಗ್ರೆಸ್ ಎಲೆಕ್ಷನ್ ಕೂಡ ನಾವು ಸ್ನೇಹ ಭಾವದಿಂದ, ಯಾರು ಪಕ್ಷ ಬೇರೆಯವರಲ್ಲ, ಇದು BJP JDS ಅಲ್ಲ, ಎಲ್ಲರೂ ಒಂದೇ ಪಕ್ಷದವರು, ಒಂದೇ ಪಕ್ಷದ ತಾಯಿ ಮಕ್ಕಳಾಗಿಯೇ ಈ ಚುನಾವಣೆ ಮಾಡ್ಕೊಂಡು ಹೋಗ್ತೀವಿ ಎಂಬುದಾಗಿ ಹೇಳಲಿಕ್ಕೆ ಬಯಸ್ತೇನೆ.